ಮೀಡಿಯಾದವ್ರು ಅವ್ರ ಪಾಡಿಗೆ ಅವರು ಹಿಂಗೆ ಮಾಡೋರು, ಇದೇ ತರ ಓದಿದ್ದಾನೆ, ಅಲ್ಲೇ ಓದಿದ್ದಾನೆ, ಹಿಂಗೆ ಏನು ಲಾರಿಗೆ ಎತ್ತಿ ಹೊಡೆದಿದ್ದಾರೆ, ಏನು ಇವರೇ ಕಣ್ಣಲ್ಲಿ ನೋಡ್ದಂಗೆ ಇವರೇ ಹೋಗಿ ವಿಡಿಯೋ ಮಾಡ್ದಂಗೆ ಮಾತಾಡ್ತಾ ಇದಾರೆ.
ಇವ್ರು ಯಾವ ನ್ಯೂಸ್ ಅವರು ಗೊತ್ತಿಲ್ಲ, ಮೋಸ್ಟ್ಲಿ ಕಿತ್ತೋ ದರ್ಶನ್ ಅಂತಿದ್ದಾರೆ. ಆತರ ಎಲ್ಲ ಮಾತಾಡೋ ತಪ್ಪು.
ಅಲ್ಲ, ಅವ್ರ ಪ್ರಾಣಿಗೆ ಹಾನಿ ಆಗಕ್ ಬಿಡಲ್ಲ, ಆ ತರದ್ದು ಹೋಗ್ಬಿಟ್ಟು ಮನುಷ್ಯನ ಕೊಲೆ ಮಾಡ್ತಾರೆ ಅಂದ್ರೆ ಯಾವ ತರ ನಂಬ್ತಿರೋದು?
ಮೊದ್ಲೆಲ್ಲ ಪಾಸಿಟಿವ್ ಮಾತಾಡ್ಬಿಟ್ಟು ಟಿ ಆರ್ ಪಿಗೋಸ್ಕರ ಟಿ ಆರ್ ಪಿಗೋಸ್ಕರ ಪಾಸಿಟಿವ್ ಮಾತಾಡ್ತಾರೆ, ನೆಗೆಟಿವ್ ಮಾತಾಡ್ತಾರೆ, ಅದು ತಪ್ಪು.
ಮೊನ್ನೆ ಬಿ ಟಿ ಅವ್ರದ್ದು ನೋಡಿದ್ರೆ ಅವ್ರದ್ದು ಟಿ ಆರ್ ಪಿ ಒಂದು ವಾರದಲ್ಲಿ, ಅಂದ್ರೆ darshan ಕೇಸ್ ಆದಾಗಿನಿಂದ ಒಂದು ವಾರದಲ್ಲಿ ಎಷ್ಟು ಆರು ಪಾಯಿಂಟ್ ಏಳು ಕೋಟಿ ಏನೋ ಇದಾಗಿದೆ ಅಂತ.
ಏನೇ ಬಂದ್ರು darshan ಏನು ಮಾಡಕ್ಕಾಗಲ್ಲ. ಅವ್ರ ಫಿಲಮ್ಗಳು ಬಂದ್ರೆ ಥಿಯೇಟರ್ಗೆ ಹೋಗ್ತೀವಿ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ darshanಗೂ ಕೂಡ.
ಹೆಲ್ಪ್ ಮಾ ಹೆಲ್ಪ್ ಮಾಡಿದಾರೆ ಅಂದ್ರೆ ಅಷ್ಟು ಜನಕ್ಕೆ ಹೆಲ್ಪ್ ಮಾಡೋರು ಅಂದ್ರೆ ಇವನೊಬ್ಬನ್ಗೆ ಏನೋ ಕೊಲೆ ಮಾಡೋಷ್ಟು ಕ್ರೂರ ಅವ್ರು ಹೋಗ್ಬಿಡ್ತಾರ ಸರ್.
ಕೊಲೆ ಮಾಡೋಷ್ಟು ಕ್ರೂರಿ ಅಲ್ಲ, ಅದೇನೋ ಆಗಿದೆ ಏನು ಅಂತ ಪೊಲೀಸರು ತಿಳಿಸೋವರೆಗೂ. ಮತ್ತೆ ಬ್ಯಾನ್ ಏನಲ್ಲ ಅಂತಾರೆ, ಅದೆಲ್ಲ ಬ್ಯಾನ್ ಮಾಡೋದಕ್ಕೆ ಯಾರ ಕೈಲೂ ಆಗಲ್ಲ. ಬ್ಯಾನ್ ಮಾಡಿದ್ರೆ ಈಗ ನಮ್ಮ ಇಡೀ ಕರ್ನಾಟಕದಲ್ಲಿ ಅರ್ಧ ಫ್ಯಾನ್ಸೇ darshan ಸರ್ ಇದ್ದಾರೆ, ಅವ್ರನ್ನೇ ಬ್ಯಾನ್ ಮಾಡಿದ್ರೆ ಇನ್ನೇನ್ ಥಿಯೇಟರ್ ಇನ್ನೇನಕ್ಕೆ?
ಒಬ್ಬೊಬ್ರು ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಒಂದೊಂದ್ ತರ ಹೇಳ್ತಾ ಇದಾರೆ. ಅವ್ರು ತಪ್ಪು ಮಾಡಿದಾರೆ ಅಂತ ಹೇಳ್ತಾ ಇದಾರೆ, ಇಲ್ಲ ತಪ್ಪು ಮಾಡಿಲ್ಲ, ಅವರು ಜೊತೆ ಇರೋ ಹುಡುಗರು ಕೊಲೆ ಮಾಡಿದಾರೆ ಅಂತ ಕೆಲವ್ರು ಹೇಳ್ತಾ ಇದಾರೆ. ಮೀಡಿಯಾದವರೇ ಒಂದೊಂದ್ ತರ ಒಂದೊಂದ್ ಒಪಿನಿಯನ್ ಕೊಡ್ತಾ ಇದಾರೆ. ಸೊ ಯಾರ್ ನಂಬೇಕು ಯಾರ್ ಬಿಡ್ಬೇಕು ಹೇಳಿ?
ಈಗಿದ್ದಿದ್ರಲ್ಲಿ ಸೊ darshan ಈ ತರ ಮಾಡಿರೋ ಸರಿನಾ ತಪ್ಪಾ ಅಪ್ಪಾಜಿ?
ಹಾ ಸರ್, ಅವ್ರು ಮಾಡಿದಾರೆ ಎಲ್ಲ ಇನ್ನ ಕನ್ಫರ್ಮ್ ಇಲ್ಲ, ಕೋರ್ಟ್ ತೀರ್ಪೇ ಆಗಿಲ್ವಲ್ಲ ಸರ್. ಕೋರ್ಟ್ ತೀರ್ಪು ಆದ್ರೆ ಏನೋ ಅನ್ಬೋದು. ಮೀಡಿಯಾದವ್ರು ಅವ್ರ ಪಾಡಿಗೆ ಏನೋ ಅವರೇ ನೋಡಿ ವಿಡಿಯೋ ಮಾಡಿ, ಇಲ್ಲ ಅವರ ಕಣ್ಣಾರ ನೋಡ್ದಂಗೆ ಅವರ ಅವರೇ ಎಲ್ಲ ಹೇಳ್ಕೊಂತ ಇದಾರೆ. ಅದು ತೀರ್ಪು ಕರೆಕ್ಟ್ ಆಗಿ ತೀರ್ಪು ಆಗೋದು ಕೋರ್ಟಲ್ಲಲ್ವಾ ಸರ್? ಅವ್ರು ಅವರೇ ತಪ್ಪು ಮಾಡಿದಾರಾ ಇಲ್ಲ ಬೇರೆಯವ್ರು ಮಾಡಿದಾರ ಏನೋ ಗೊತ್ತಾ? ತೀರ್ಪಲ್ಲ ಸರ್ ಅದು ಕೋರ್ಟ್ ಆಗೋದು.
ಓಕೆ,
ಕೋರ್ಟಲ್ಲಿ ಕೋರ್ಟಲ್ಲಿ ತೀರ್ಪು ಆದ್ಮೇಲೆ ಏನೇ ಇದು ಮಾತಾಡೋಕ್ಕಾಗೋದು. ಇವರು ಮೀಡಿಯಾದವ್ರು ಅವ್ರ ಪಾಡಿಗೆ ಅವರು ಹಿಂಗೆ ಮಾಡೋರು, ಇದೇ ತರ ಓದಿದ್ದಾನೆ, ಅಲ್ಲೇ ಓದಿದ್ದಾನೆ, ಹಿಂಗೆ ಏನು ಲಾರಿಗೆ ಎತ್ತಿ ಹೊಡೆದಿದ್ದಾರೆ, ಏನು ಇವರೇ ಕಣ್ಣಲ್ಲಿ ನೋಡ್ದಂಗೆ ಇವರೇ ಹೋಗಿ ವಿಡಿಯೋ ಮಾಡ್ದಂಗೆ ಮಾತಾಡ್ತಾ ಇದಾರೆ. ಇದು ನಾವು ಯಾವ ತರ ನಂಬೋದು? ಇಲ್ಲ ಪೊಲೀಸರು ಹೇಳ್ಬೇಕು, ಇಲ್ಲಾಂದ್ರೆ ಯಾರು ಕೊಲೆ ಮಾಡಿದವ್ರು ಅವರೇ ಕೋರ್ಟಲ್ಲಿ ಒಪ್ಕೊಬೇಕು ಅನ್ನೋರ್ಗೂ ಯಾವ್ದು ಕನ್ಫರ್ಮ್ ಆಗಲ್ಲ.
darshan ಅವರು ಮಾಡಿದ್ದಾರೆ ಅಂತ ಅನ್ಬಿಟ್ಟು ನೀವು ನಂಬ್ತೀರಾ ಬ್ರೋ?
ನಾವ್ ನಂಬಲ್ಲ ಸರ್.
ಏನು ಇನ್ವೆಸ್ಟಿಗೇಷನ್ ನಡೀತಾ ಇದೆ.
ಅವ್ರು ಅಲ್ಲ, ಅವ್ರ ಪ್ರಾಣಿಗೆ ಹಾನಿ ಆಗಕ್ ಬಿಡಲ್ಲ, ಆ ತರದ್ದು ಹೋಗ್ಬಿಟ್ಟು ಮನುಷ್ಯನ ಕೊಲೆ ಮಾಡ್ತಾರೆ ಅಂದ್ರೆ ಯಾವ ತರ ನಂಬ್ತಿರೋದು?
ನಮ್ಮ ಅನಿಸಿಕೆ ಏನಂದ್ರೆ ಫಸ್ಟ್ ಕೋರ್ಟ್ ಅಲ್ಲಿ ತೀರ್ಪು ಫಸ್ಟ್ ಬರ್ಬೇಕು, ಅದಾದ್ಮೇಲೆ ತಪ್ಪು ಮಾಡಿದಾರೋ ಇಲ್ಲೋ ಅಂತ ಆಮೇಲೆ ನೋಡ್ಕೊಳ್ಳೋದು. ಈಗಲೇ ಸುಮ್ನೆ ಮೀಡಿಯಾದವ್ರು ಇದಾರಲ್ಲ, ಅವೆಲ್ಲ ಸುಮ್ನೆ ಸುಳ್ಳು. ಬರೇ ಈಗ ಏನಿದೆ ಪಾಸ್ಟ್ ಅದು ಹಳೇದೇನಿದೆ ಅದನ್ನೆಲ್ಲ ಸುಮ್ನೆ ನೆಗೆಟಿವ್ನೇ ತೋರಿಸ್ತಿದ್ದಾರೆ. ಏನಕ್ಕೆ ಅಂದ್ರೆ ಅವ್ರ ಟಿ ಆರ್ ಪಿಗೋಸ್ಕರ ಈ ತರ ಒಬ್ರನ್ನ ಕೆಳಗೆ ಈ ತರ ಮಾಡೋದು ತಪ್ಪದು. ಮೊದ್ಲು ಏನ್ ಅಂದ್ರೆ ಬರೀ ನೆಗೆಟಿವ್ನೇ ಇಟ್ಕೊಂಡು ಮಾತಾಡೋದು ತಪ್ಪು. ಫಸ್ಟ್ ಕೋರ್ಟ್ ಅಲ್ಲಿ ಇನ್ನ ಕೋರ್ಟ್ ಅಲ್ಲಿ ಏನೋ ಪ್ರೂವನೇ ಆಗಿಲ್ಲ ಆಲ್ರೆಡಿ. ಇದ್ರಲ್ಲಿ ನ್ಯೂಸ್ ಅವರೇನ ಎಲ್ಲಾ ತರ ತೀರ್ಪು ಕೊಡೋ ತರ ಮಾಡ್ತಿದಾರೆ. ಆಮೇಲೆ ಸ್ವಲ್ಪ ಕೆಟ್ಟದಾಗೆಲ್ಲ ಬೈತಿದ್ದಾರೆ, ಅದೆಲ್ಲ ದೊಡ್ಡ ತಪ್ಪು ಅದು ಅವ್ರು ಮಾಡ್ತಿರೋದು. ಏ ಅಂದ್ರೆ ಈಗ ಒಬ್ರು ಅವ್ರು ದೊಡ್ಡ ಸೆಲೆಬ್ರಿಟಿ ಅವರು darshan ಅವರು, ಆದ್ರೆ ಅವ್ರ ಹೆಸರು ಹಿಂಗ್ ಈ ತರ ಹಾಳು ಮಾಡೋದು ತಪ್ಪು ಅದು.
ಅವ್ರ ಹೆಸರು ಹೇಳ್ಕೊಂಡು ಕೆಲವರು ತುಂಬಾ ಬೆಳೆ ಬಯಸ್ಕೊಂತವ್ರೆ, ಅಂತವ್ರಿಗೆ ಏನ್ ಹೇಳ್ತೀರಾ ಅವರು?
ಆ ನೀವು ಅದೇ ನ್ಯೂಸ್ ಅವ್ರು ಆ ಟಿ ಆರ್ ಪಿಗೋಸ್ಕರ ಸುಮ್ಮನೆ ಆತರ ಮಾಡ್ತಿರೋದು ತಪ್ಪು ಅದು. ಅವ್ರೇನೋ ಪೂರ್ವಾಗ ಆಚೆ ಬಂದ್ರೆ ಈಗ ಅಭಿಮಾನಿಗಳು ಸುಮ್ನೆ ಬಿಡ್ತಾರ? ಬಿಡ್ತಾರೆ ಅಂದ್ರೆ ಭಯ ಬಿಡ್ತಾರೆ ಅಂತಲ್ಲ, ಸುಮ್ನೆ ಈಗ ತಪ್ಪು ಮಾಡಿದ್ಮೇಲೆ ಈಗ ಆಲ್ರೆಡಿ ತುಂಬಾ ಎಷ್ಟು ಎಷ್ಟಾಗಿದೆ ಈಗೆಲ್ಲ ಆಲ್ಮೋಸ್ಟ್ darshanಗೆ darshan ಅವ್ರಿಗೆ ಎಷ್ಟೊಂದು ಬೇರೆ ಜಾಸ್ತಿ ನೆಗೆಟಿವ್ಸ್ನೇ ಹೇಳ್ತಿದ್ದಾರೆ.
ಓಕೆ, ಈಗ ಓಕೆ, ಈಗ ಪ್ರಥಮ್ ಅಭಿ ಡಿ ಬಾಸ್ ಫ್ಯಾನ್ಸ್ ಎಲ್ಲ ಹೊಡೆದು ಓಡಿಸ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಿದ್ದಾರೆ.
ಅದು ಅವರು ಒಂದೊಂದ್ಸಲ ಒಂಥರ ಮಾತಾಡ್ತಾರೆ ಹುಚ್ಚರು ತರ, ಒಂದೊಂದ್ಸಲ ಪಾಸಿಟಿವ್ ಮಾತಾಡ್ತಾರೆ, ಒಂದ್ಸಲ ನೆಗೆಟಿವ್ ಮಾತಾಡ್ತಾರೆ.
ಹಾ, ಹೇಳಿ.
ಆದ್ರೆ ಅವರು ಮಾತಾಡೋದ್ರಲ್ಲಿ ಅದ್ರ ಮಾತಾಡೋದು ಕರೆಕ್ಟೇ ಕೆಲವೊಂದಲ್ಲೇ, ಆದ್ರೆ ಅವ್ರಿಗೆ ಗೊತ್ತಿಲ್ದಲೆ ಬುದ್ಧಿ ಇಲ್ದಲೆ ಸ್ವಲ್ಪ ಕರೆಕ್ಟಾಗಿ ಮಾತಾಡಿಲ್ಲ ಅಷ್ಟೇ, ಇನ್ನೇನಿಲ್ಲ ಅದ್ರಲ್ಲಿ.
ಈಗ ಡಿ ಬಾಸ್ ಅವ್ರು ಕೊಲೆ ಮಾಡಿದ್ದಾರೆ ಅಂತ ನಿಮ್ಗೆ ಅನ್ಸುತ್ತಾ ಬ್ರೋ? ಯಾಕಂದ್ರೆ ಕೊಲೆ ಮಾಡೋದಿದ್ರೆ ಎಲ್ಲ ಮಾಡ್ಬೋದಾಗಿತ್ತು.
ಅವರು ನಮ್ಗೇನ್ ಬೇಜಾರಿಲ್ಲ, ತಪ್ಪು ಮಾಡಿದಾರ ಶಿಕ್ಷೆ ಆದ್ರೆ ಕೊಲೆ ಮಾಡೋಷ್ಟೇನ್ ಕ್ರೂರಿ ಅಲ್ಲ. ಏನೋ ಫ್ರೆಂಡ್ಸ್ಗಳು ಏನೋ ಗಲಾಟೆ ಆಗಿದೆ, ಅವರು ಫ್ರೆಂಡ್ಸ್ಗಳು ಯಾರು ಮಾಡಿದ್ರು ಶಿಕ್ಷೆ ಆಗ್ಲೇಬೇಕು, ಅವ್ರಿಗೂ ಏನಾಗ್ಬೇಕು ಅದಾಗುತ್ತೆ. ಅದ್ರಿಂದ ಆಚೆ ಬಂದ್ಮೇಲೆ ಅವ್ರೇನೋ ಫಿಲಮ್ ಮಾಡ್ಕೊಂಡು ಅದೇನೇ ಫ್ಯಾನ್ಸ್ಗಳೊಂದು ಒಬ್ರು ಕಮ್ಮಿ ಆಗಲ್ಲ ಅವ್ರಿಗೆ. ಆದ್ರೆ ಕೆಲವು ಫ್ಯಾನ್ಸ್ಗಳು ಸುಮ್ಮನೆ ಅಂದ್ರೆ ಅವ್ರು ಬೇಜಾರ ಬೇಜಾರಾಗ್ತಿದ್ದಾರೆ ಕೆಲವು ಫ್ಯಾನ್ಸ್ಗಳು ಗೊತ್ತಿಲ್ದಲೆ. ಅವ್ರನ್ನಷ್ಟೇ ವೇಟ್ ಮಾಡಿ, ಫಸ್ಟ್ ವೇಟ್ ಮಾಡಿ, ಏನೇ ಅದನ್ನು ಕೋರ್ಟ್ಗೋಸ್ಕರ ವೇಟ್ ಮಾಡಿ. ಆಮೇಲೆ ದೊಡ್ಡವರು ಮುಚ್ಚಾಕ್ಬಿಡ್ತಾರೆ, ಅದೆಲ್ಲ ಏನಿಲ್ಲ, ಅವ್ರೇ ಮುಚ್ಚಾಕೋ ತರ ಏನಿಲ್ಲ, ಏನಿದೆ ಅದು ಡೈರೆಕ್ಟ್ ಆಗಿ ಹೇಳ್ತಾರೆ ಅದನ್ನ, ಅಷ್ಟ್ ಬಿಟ್ರೆ ಇನ್ನೇನಿಲ್ಲ.
ಅದೇ ತೀರ್ಪಿಗೋಸ್ಕರ ಕಾಯ್ತಾ ಇದೀವಿ. ಕೋರ್ಟ್ ಏನ್ ತೀರ್ಪು ಕೊಡುತ್ತೋ ಅದು ಅದ್ರಂಗೆ ಅವರು ಕಾನೂನಿಗೆ ತಲೆ ಬಾಗ್ಲೇಬೇಕಾಗುತ್ತೆ. ತಪ್ಪು ಮಾಡಿದ್ರೆ ಅವರು ಜೈಲ್ ಶಿಕ್ಷೆ ಅನುಭವಿಸ್ಬೇಕು ಸರ್, ಏನು ಮಾಡೋದಕ್ಕಾಗಲ್ಲ. ತಪ್ಪು ಮಾಡಿಲ್ಲ ಅಂತ ಅಂದ್ರೆ ಇನ್ನೇನು ಅವರು ಆಚೆ ಬರ್ಬೋದು. ಬಟ್ ಅದೇ ಕೋರ್ಟ್ ತೀರ್ಪಿಗೋಸ್ಕರ ಎಲ್ಲ ನಾವು ಕಾಯ್ತಾ ಇದೀವಿ ಸರ್. ಅದು ಈಗ darshan ಅಂತ ಒಂದು ಟಾಪಿಕ್ ಇದ್ರೇನೆ ಒಂದು ಫುಲ್ ಟ್ರೆಂಡಿಂಗು, ಎಲ್ಲೇ ಯೂಟ್ಯೂಬ್ ಆಗ್ಲಿ ಎಲ್ಲೇ ಆಗ್ಲಿ ಒಂದ್ ಒಳ್ಳೆ T R P material sir ಅವರು. ನಮ್ಮ ಕನ್ನಡ ಏನೋ ಮಾಧ್ಯಮಕ್ಕೆ ಅದೇನೋ ಹೇಳ್ತಾರಲ್ಲ ಆ ತರ. ನೋಡೋಣ ಸರ್, ಅದೇ ತೀರ್ಪಿಗೋಸ್ಕರ ಕಾಯ್ತಾ ಇದೀವಿ. ಮಾತಾಡೋರು ಮಾತಾಡ್ತಾ ಇದಾರೆ.
ಅವರು.
ಆ ಈ ಕೊಲೆ ಅನ್ನೋದು ಒಂದು ಕೊಲೆನೆ. ಯಾರು ಮಾಡಿದ್ರು, ಒಬ್ಬ ಸಾಮಾನ್ಯ ವ- ವ್ಯಕ್ತಿ ಆಗಿರ್ಲಿ ಅಥವಾ ದೊಡ್ಡ ಸೆಲೆಬ್ರಿಟಿ ಆಗಿರ್ಲಿ, ಅವ್ರು ಪ್ರಧಾನ ಮಂತ್ರಿ ಆಗಿರ್ಲಿ, ಕೊಲೆ ಕೊಲೆನೆ. ಅವ್ರು ನಿಜವಾಗ್ಲೂ ತಪ್ಪು ಮಾಡಿದ್ದಾರೆ ಅನ್ನೋದು, ಕೊಲೆ ಮಾಡಿದ್ದಾರೆ ಅನ್ನೋದೇ ಆದ್ರೆ ಶಿಕ್ಷೆ ಆಗ್ಲಿ, ಯಾರಿಗೂ ಯಾವ ರೀತಿ ಕಾನೂನಿನ ಪ್ರಕಾರ ಶಿಕ್ಷೆ ಆಗ್ಬೇಕು.